ನಮ್ದು ಮೇನ್ ಉದ್ದೇಶ ಏನಂದ್ರೆ ಮದುವೆ ಈಸಿಯಾಗಿ ಆಗ್ಬೇಕು, ಯಾರಿಗೂ ಕಷ್ಟದಿಲ್ದಂಗೆ ನಿಜ ನಿಜ ಗೊತ್ತಾಗಿ ಅವರಿಗೆ ಮದುವೆ ಈಸಿಯಾಗಿ ಆಗ್ಬೇಕಂದ್ಬಿಟ್ಟು. ಮತ್ತೆ ಎಷ್ಟು ರಿಜಿಸ್ಟ್ರೇಷನ್ ಇವತ್ತು ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತವು ಎಲ್ಲ ಫ್ಯಾಮಿಲೀಸಿಗೆ ಕರೆದ್ಬಿಟ್ಟು ಅವ್ರವ್ರ ಇಷ್ಟ ಆದ್ರೆ ಇಲ್ಲೇ ಮಾತಾಡಿ ಮುಂದೆ ಅವ್ರದ್ದು ಏನಿದೆ ಅದು ಮಾಡ್ಕೋಬಹುದು ಅಂತ ರೂಬರು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಸುಮಾರು ಒಂದು 200 ಮೇಲ್ ಒಂದು 66, ಫಿಮೇಲ್ 150 ನಮ್ಮ ರಿಜಿಸ್ಟ್ರೇಷನ್ ಆಗಿದೆ.
ಇದರಲ್ಲಿ ಬೇರೆ ಬೇರೆ ತರ doctor, engineer, supervisor, mechanic, business man, ಬೇರೆ ಬೇರೆ ತರಹದ ಸಂಬಂಧಗಳು ಇಲ್ಲಿ ಇವೆ. ತಾವೆಲ್ಲರೂ ಈ ಯೋಜನೆಗಳನ್ನೆಲ್ಲ ಸದುಪಯೋಗ ಪಡ್ಕೋಬೇಕಂತ ನಿಮ್ಮಲ್ಲಿ ನಾವು ಕೇಳ್ಕೊಂತ ಇದ್ದೇನೆ.
ಮೀಡಿಯೇಟರ್ಸ್ ಈಗ ಒಂದು ಸಂಬಂಧ ಹುಡ್ಕಕ ಅವರು ಮಿನಿಮಮ್ ಅಂದ್ರೆ ಒಂದು 5,000 10,000 ರೂಪಾಯಿ ಖರ್ಚು ಕೇಳ್ತಾರೆ. ನಾವು ಹೋಗ್ಬೇಕು, ಅಲ್ಲಿ ಮಾತಾಡಬೇಕು. ಇದು 24x7 ಒಂದು ಸರ್ವಿಸ್ ಇದ್ದಂಗೆ. ತಾವುಗಳು ಬಂದು ತಮ್ಮ ಬಯೋಡಾಟಾ ಮತ್ತು ತಮ್ಮ ಮಕ್ಕಳ ಭಾವಚಿತ್ರ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ಕೇವಲ 500 ರೂಪಾಯಿ ಪೇ ಮಾಡಿದ್ರೆ ಸಾಕು. ಒನ್ ಟೈಮ್ ಪೇಮೆಂಟ್ ಇಷ್ಟೇ ಅದು.
ಇವತ್ತು ನಾವು ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಅಂಜುಮನ್ ಶಾದಿ ಮಹಲ್ ಹತ್ರ ಇದ್ದೀವಿ. ಬಹಳಷ್ಟು ಬಡವರು ಬಡ ಹೆಣ್ಣು ಮಕ್ಕಳ ಮದುವೆಗೋಸ್ಕರ ಪರದಾಡುತ್ತಿರುವ ಒಂದು ಸಂಗತಿ ಕೇಳಿದ್ದೀವಿ, ನೋಡ್ತಾನೂ ಇದ್ದೇವೆ. ಇಲ್ಲಿ ಅಂಜುಮನ್ ಕಮಿಟಿಯಿಂದ ಆ ಬಡವರಿಗೋಸ್ಕರ ಒಂದು ಒಳ್ಳೆಯ ಒಂದು ಸ್ಕೀಮ್ ಅಂತಾನೆ ಹೇಳ್ಬೋದು, ಒಂದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳ್ಬೋದು. ವರ ವಧುಗಳನ್ನ ಅವರ ಬಯೋಡಾಟಾಗಳನ್ನ ಅವರ ಸಿಸ್ಟಮ್ ಅಲ್ಲಿ ಹಾಕುವ ಮುಖಾಂತರ ಅವರನ್ನ ಒಂದು ಕನೆಕ್ಟಿವಿಟಿ ಮಾಡುವ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಅಂಜುಮನ್ ಕಮಿಟಿಯ ನೇತೃತ್ವದಲ್ಲಿ ಈ ಕೆಲಸಕ್ಕೆ ಶ್ಲಾಘನೀಯ ಜನ ವ್ಯಕ್ತಪಡಿಸ್ತಾ ಇದ್ದಾರೆ. ಬನ್ನಿ ನೋಡೋಣ ಎಷ್ಟು ವರ ವಧುಗಳನ್ನ ಇವರು ಒಂದು ಮಾಡಿದ್ದಾರೆ, ಮತ್ತೆ ಅವ್ರು ಏನು ಇವರ ಕಾರ್ಯಕ್ರಮದ ಮೇನ್ ಒಂದು ಉದ್ದೇಶ ಏನಿದೆ ಅಂತ ಅವರಿಗೆ ಕೇಳೋಣ ಬನ್ನಿ.
ವಿಜಯನಗರ ಜಿಲ್ಲೆಯಲ್ಲಿ ಅಂಜುಮನ್ ಖಿದ್ಮತೆ ಇಸ್ಲಾಂ ವತಿಯಿಂದ ರೂಬರು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸುಮಾರು ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ 8 ತಿಂಗಳಿಂದ ವಧು ಅವರಿಗೆ ರಿಜಿಸ್ಟ್ರೇಷನ್ ಮಾಡಿ ಹೆಣ್ಮಕ್ಕಳು, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಒಂದು ವಧು ಸಿಗ್ಬೇಕಂದ್ರೆ ಬಹಳ ಕಷ್ಟ ಇದೆ. ಮತ್ತೆ ನಡುಕಿರೋರು ಸುಮಾರು ಒಂದು 5,000ರಿಂದ 50,000 ಮಟ್ಟಿಗೆ ಖರ್ಚಾಗ್ತೈತೆ, ಮತ್ತೆ ಕೆಲಸ ಆಗಂಗಿಲ್ಲ. ಹಾಗಾಗಿ ನಾವು ಸಮಾಜದಲ್ಲಿ ನಮ್ಮ ಅಂಜುಮನ್ ಕಮಿಟಿ ವತಿಯಿಂದ ಇದು ಅನುಕೂಲ ಆಗಲಿ ಅಂತೇಳಿ ನಾವು ಐತಲ್ಲ 500 ರೂಪಾಯಿ ರಿಜಿಸ್ಟ್ರೇಷನ್ ಜೊತೆಗೆ ಸುಮಾರು ಒಂದು 200 ಮೇಲ್ ಒಂದು 66, ಫಿಮೇಲ್ 150 ನಮ್ಮ ರಿಜಿಸ್ಟ್ರೇಷನ್ ಆಗಿದೆ. ಅದರಲ್ಲಿ ಸುಮಾರು ಒಂದು 20 ಕನ್ಯೆಗಳಿಗೆ ಅವರವರ ಸ್ವಪರಿಚಯದಿಂದ ಇಲ್ಲಿ ರಿಜಿಸ್ಟ್ರೇಷನ್ನಲ್ಲಿ ಅದು ಯಶಸ್ವಿ ಆಗಿದೆ. ಹಾಗಾಗಿ ಮತ್ತೆ ನಮ್ಮ ಅಂಜುಮನ್ ಸಂಸ್ಥೆ ಬಹಳಷ್ಟು ಸೇವೆಗಳನ್ನು ನಾವು ನಮ್ಮ ಅಂಜುಮನ್ ಖಿದ್ಮತೆ ಇಸ್ಲಾಂ ವತಿಯಿಂದ ಕೊಡ್ತಾ ಇದ್ದೀವಿ.
ನನ್ನ ಹೆಸರು ಡಾಕ್ಟರ್ ದುರ್ವೇಶ್ ಅಂತ, ಅಂಜುಮನ್ ಜಾಯಿಂಟ್ ಸೆಕ್ರೆಟರಿ. ನಮ್ಮ ಲಾಸ್ಟ್ ಟೈಮ್ ಎಲೆಕ್ಷನ್ ಅಲ್ಲಿ ಒಂದು ಅಜೆಂಡಾ ಇಟ್ಟಿದ್ವಿ, ನಾವು ಒಂದು ರಿಶ್ತಾ ಮರ್ಕಜ್ ಅಂತ ಮಾಡ್ಬೇಕಂತ. ಇದರಲ್ಲಿ ಮುಖ್ಯವಾಗಿ ನಮ್ಮ ಅಂಜುಮನ್ ಸದರ್ ಅವರು ಇದು ಮದುವೆಗಳಲ್ಲಿ ಸುಳ್ಳು ಹೇಳೋದು, ಮತ್ತೆ ಸುಳ್ಳು ಹೇಳಿ ಮದುವೆ ಮಾಡೋದು, ಮತ್ತೆ ಬಹಳ ತೊಂದರೆಗಳು ನಡೀತವೆ. ಒಬ್ರಿಗೆ ಒಬ್ರು ಮ್ಯಾರೇಜ್ ಆಗ್ಬೇಕಂದ್ರೆ ಬಹಳ ಕಷ್ಟ ಆಗುತ್ತೆ. ಇದು ಮಾಡ್ಬಿಟ್ಟು ನಮ್ದು ಏನ್ ಮೇನ್ ಉದ್ದೇಶ ಏನಂದ್ರೆ, ಮದುವೆ ಈಸಿಯಾಗಿ ಆಗ್ಬೇಕು, ಯಾರಿಗೂ ಕಷ್ಟದಿಲ್ದಂಗೆ ನಿಜ ನಿಜ ಗೊತ್ತಾಗಿ ಅವರಿಗೆ ಮದುವೆ ಈಸಿಯಾಗಿ ಆಗ್ಬೇಕಂದ್ಬಿಟ್ಟು ಈ ರೂಬರು ಕಾರ್ಯಕ್ರಮದಲ್ಲಿ ಇವತ್ತು ಏನ್ ಮಾಡ್ತಾ ಇದೀವಿ, ಎಷ್ಟು ನಮ್ಮ ಹತ್ರ ರಿಜಿಸ್ಟ್ರೇಷನ್ ಆಗಿದಾವೆ ಮತ್ತೆ ಎಷ್ಟು ರಿಜಿಸ್ಟ್ರೇಷನ್ ಇವತ್ತು ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು ಅಂತವು ಎಲ್ಲ ಫ್ಯಾಮಿಲೀಸಿಗೆ ಕರೆದ್ಬಿಟ್ಟು ಅವ್ರವ್ರ ಇಷ್ಟ ಆದ್ರೆ ಇಲ್ಲೇ ಮಾತಾಡಿ ಮುಂದೆ ಅವ್ರದ್ದು ಏನಿದೆ ಅದು ಮಾಡ್ಕೋಬಹುದು ಅಂತ ಈ ರೂಬರು ಕಾರ್ಯಕ್ರಮ ಮಾಡ್ತಾ ಇದೀವಿ. ಒಂದು ರಿಷ್ಟ ಒಂದು ಜೋಡಿಗೆ ನೋಡ್ಬೇಕಂದ್ರೆ ನಮ್ಮೂರಿಂದ ಇನ್ನೊಂದು ಊರಿಗೆ ಹೋಗಿ ಅವ್ರಿಗೆ ನೋಡಿ, ಅವ್ರಿಗೆ ಮತ್ತೆ ಮೂರು ಟೈಮ್ ಊಟ ಮಾಡಿಸಿ, ಟಿಕೆಟ್ ಕೊಟ್ಟು, ಗಾಡಿನಲ್ಲಿ ಹೋಗಿ ಪೆಟ್ರೋಲ್ ಹಾಕ್ಸಿ ಬರೋವರೆಗೆ ಅಂಥವು ಎಷ್ಟು ರಿಷ್ಟಗಳು ನೋಡಿ ಯಾವ ರಿಷ್ಟಗೆ ರಿಷ್ಟ ಆಗುತ್ತೆ ಅಂದ್ಬಿಟ್ಟೆ ಗೊತ್ತಿಲ್ಲ. ಅದರಲ್ಲಿ ನಾವು ಕರೆಕ್ಟಾಗಿ ಅಂತೂ ಹೇಳೋಕ್ಕಾಗಲ್ಲ. ಇಲ್ಲಿಲ್ಲ ಅಂದ್ರೆ ನನ್ನ ಪ್ರಕಾರ ಒಂದು 50,000 ಲಕ್ಷ ಮೇಲೆ ಅಂತೂ ಹೋಗೇ ಹೋಗುತ್ತೆ ಕನಿಷ್ಠ.
ಸಂಬಂಧ ಮೇಳವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಬೇರೆ ಬೇರೆ ತರ doctor, engineer, supervisor, mechanic, business man, ಬೇರೆ ಬೇರೆ ತರಹದ ಸಂಬಂಧಗಳು ಇಲ್ಲಿ ಇವೆ. ಇಲ್ಲಿ ವರು ಮತ್ತು ವಧು ಅವರ ತಂದೆ ತಾಯಿ ಬಂದು ಅವರ ಭಾವಚಿತ್ರ ಮತ್ತು ಅವರ ಬಯೋಡೇಟಾಗಳನ್ನು ನೋಡಿ ತಮಗೆ ಬೇಕಾದ ಸಂಬಂಧಗಳನ್ನು ಅವರು ಆಯ್ಕೆ ಮಾಡ್ಕೋಬಹುದು ಈ ಮೇಳದಲ್ಲಿ. ಸೊ ಹೀಗಾಗಿ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಅಂಜುಮನ್ ಸಂಸ್ಥೆ ವತಿಯಿಂದ ಬೇರೆ ಬೇರೆ ಕೆಲಸ ಕೂಡ ಮಾಡ್ತಾ ಇದ್ದೇವೆ. ವಿಧವೆಯರಿಗೆ 1000 ರೂಪಾಯಿ ಪೆನ್ಷನ್ ಕೊಡ್ತಾ ಇದ್ದೇವೆ. Computer institution, free computer institution ನಡೆಸ್ತಾ ಇದ್ದೇವೆ. ಹಾಗಾಗಿ ಮಹಿಳೆಯರಿಗೆ ಉಚಿತ ಟೈಲರಿಂಗ್ ತರಬೇತಿ ಕೂಡ ನಾವು ನೀಡ್ತಾ ಇದ್ದೇವೆ. ಒಂದು CSC centre ನಡೆಸ್ತಾ ಇದ್ದೇವೆ. ಹೆರಿಗೆ ಆಸ್ಪತ್ರೆ ನಡೆಸ್ತಾ ಇದ್ದೇವೆ. ಹಾಗೆ ಆಂಬ್ಯುಲೆನ್ಸ್ ಕೂಡ ನಾವು ನಡೆಸ್ತಾ ಇದ್ದೇವೆ. ಹೀಗಾಗಿ ನಾವು ಅಂಜುಮನ್ ವತಿಯಿಂದ ಬೇರೆ ಬೇರೆ ಸಾಮಾಜಿಕ ಕಲ್ಯಾಣ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲರಿಗೂ ವಿನಂತಿ ಏನಂತ ಹೇಳಿದ್ರೆ, ತಾವೆಲ್ಲರೂ ಈ ಯೋಜನೆಗಳನ್ನೆಲ್ಲ ಸದುಪಯೋಗ ಪಡ್ಕೋಬೇಕಂತ ನಿಮ್ಮಲ್ಲಿ ನಾವು ಕೇಳ್ಕೊಂತ ಇದ್ದೇನೆ. ನನ್ನ ಹೆಸರು ಅಡ್ವೊಕೇಟ್ ಕೊತ್ವಾಲ್ ಮೊಹಮ್ಮದ್ ಮೊಹಸಿನ್, ಅಂಜುಮನ್ ಸದಸ್ಯರು.
ನನ್ನ ಹೆಸರು ಅಡ್ವೊಕೇಟ್ ಸದ್ದಾಂ, ಅಂಜುಮನ್ ಖಿದ್ಮತೆ ಇಸ್ಲಾಂ ಮೆಂಬರ್ ಹಾಗೂ ಎಜುಕೇಷನ್ ಕಮಿಟಿಯ ಚೇರ್ಮನ್. ಇವತ್ತು ನಮ್ಮ ಅಂಜುಮನ್ ಸಂಸ್ಥೆಯ ವತಿಯಿಂದ ಒಂದು ಅಂಜುಮನ್ ರಿಶ್ತಾ ಮರ್ಕಜ್ ಉದ್ಘಾಟನೆ ಆಗಿದೆ. ಇದರಲ್ಲಿ ಸುಮಾರು 200 ಜೋಡಿಗಳ ಒಂದು 200 ವ್ಯಕ್ತಿಗಳ ಒಂದು ರಿಜಿಸ್ಟ್ರೇಷನ್ ಆಗಿದೆ. ಇದರ ಮುಖ್ಯ ಉದ್ದೇಶ ಏನೆಂದ್ರೆ, ನಮ್ಮ ಸಮಾಜದಲ್ಲಿ ಇವತ್ತು ಯಾವುದೇ ಒಂದು ಮದುವೆ ಕಾರ್ಯಕ್ರಮ ಮಾಡಬೇಕಂದ್ರೆ ಫಸ್ಟು ನಾವು ಸಂಬಂಧ ಹುಡುಕ್ತೀವಿ. ಸಂಬಂಧ ಹುಡುಕಕ್ಕೆ ಹೋದ್ರೆ ಮೀಡಿಯೇಟರ್ಸ್ಗಳಿರ್ತಾರೆ. ಮೀಡಿಯೇಟರ್ಸಿಗೆ ಒಂದು ಸಂಬಂಧ ಹುಡುಕಕ್ಕೆ ಅವರು ಮಿನಿಮಮ್ ಅಂದ್ರೆ ಒಂದು 5,000 10,000 ರೂಪಾಯಿ ಖರ್ಚು ಕೇಳ್ತಾರೆ. ನಾವು ಹೋಗ್ಬೇಕು, ಅಲ್ಲಿ ಮಾತಾಡಬೇಕು, ಆ ಊರಿಗೆ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅವ್ರ ಹತ್ರ ಡಾಟಾ ತಗೋಬೇಕು, ಬಯೋಡಾಟಾ ತಗೋ, ಅದೆಲ್ಲ ಹೇಳ್ತಾರೆ. ಈ ಒಂದು ಸಮಾಜದಲ್ಲಿ ನಡೆಯುತ್ತಿರುವ ಇದೊಂದು ಅಡಚಣೆ ನೋಡಿ ನಮ್ಮ ಅಂಜುಮನ್ ಖಿದ್ಮತೆ ಇಸ್ಲಾಂ ಸಂಸ್ಥೆ ವತಿಯಿಂದ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಇದು 24 Into 7 ಒಂದು ಸರ್ವಿಸ್ ಇದ್ದಂಗೆ. ಯಾಕಂದ್ರೆ ನಾವು ಒಂದು ರಿಶ್ತಾ ಮರ್ಕಜ್, ಪರ್ಮನೆಂಟ್ ರಿಶ್ತಾ ಮರ್ಕಜ್ ನಮ್ಮ ಅಂಜುಮನ್ ಸಂಸ್ಥೆಯ ಒಂದು ಕಾಂಪ್ಲೆಕ್ಸ್ನಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಅದರಲ್ಲಿ ತಾವುಗಳು ಬಂದು ತಮ್ಮ ಬಯೋಡಾಟಾ ಮತ್ತು ತಮ್ಮ ಮಕ್ಕಳ ಭಾವಚಿತ್ರ ಕೊಟ್ಟು ರಿಜಿಸ್ಟ್ರೇಷನ್ ಮಾಡಿ ಕೇವಲ 500 ರೂಪಾಯಿ ಪೇ ಮಾಡಿದ್ರೆ ಸಾಕು. ಒನ್ ಟೈಮ್ ಪೇಮೆಂಟ್ ಇಷ್ಟೇ ಅದು. ಆ ಒಂದು ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯವನ್ನು ನಡೆಸ್ತಾ ಇದ್ದೀವಿ. ಅದಕ್ಕೆ ಈ ನಮ್ಮ ಹೊಸಪೇಟೆ ಜನತೆ, ನಮ್ಮ ಸುತ್ತಮುತ್ತಲಿನ ಜಿಲ್ಲೆಯ ಜನತೆ ಎಲ್ಲರೂ ಇದಕ್ಕೆ ಸಹಕಾರ ಕೊಟ್ಟು ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡ್ಕೊಳ್ಬೇಕಂತೇಳಿ.
आज अंजुमन हॉस्पिटल हॉल में ये जो रूबरू प्रोग्राम अंजुमन हॉस्पिटल की तरफ से किया जा रहा है, ये प्रोग्राम बहुत सक्सेसफुल हो रहा है माशाल्लाह। इसमें लोगों को बहुत मदद हो रही है। ये डिस्ट्रिक्ट लेवल में ऐसा पहला प्रोग्राम मैं सोचता हूँ हो रहा है। ये हर डिस्ट्रिक्ट में होना चाहिए। हो सकता है पॉसिबल है, ये 4-5 डिस्ट्रिक्ट मिला के भी ऐसा प्रोग्राम कर सकते हैं जिसमें लोगों को बहुत मदद होगी। हम अंजुमन से ये गुजारिश करते हैं कि ऐसे प्रोग्राम आगे भी करते रहें और पूरी पब्लिक को भी ये गुजारिश करता हूँ कि अंजुमन का सपोर्ट करें, क्योंकि हम लोग अंजुमन को सपोर्ट करना ज़रूरी है। कोई भी प्रोग्राम हो, ऐसा प्रोग्राम या और कोई प्रोग्राम हो, हमारा तआवुन और हमारा सपोर्ट अंजुमन के लिए बहुत इंपॉर्टेंट रहता है, क्योंकि उनको जब हमारा सपोर्ट मिलेगा तो उनका और बलबूता मिलेगा और उनको ज़्यादा काम करने की ताकत मिलेगी। मैं उम्मीद करता हूँ इसी तरह अंजुमन कमेटी आगे भी काम करेगी, आगे भी और फलाह बहबूदी काम करेगी इंशाअल्लाह कौम के लिए। और उनको मुबारकबाद देता हूँ कमेटी को इस प्रोग्राम के लिए।